ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ತಾಲೂಕು ಸುಕ್ಷೇತ್ರ ಶಲವಡಿ ಗ್ರಾಮದಲ್ಲಿ ಶ್ರೀ ಬೀರಲಿಂಗೇಶ್ವರ ಜಾತ್ರಾ ಮಹೋತ್ಸವ ನಡೆಯಿತು. ಜಾತ್ರೆ ನಿಮಿತ್ತವಾಗಿ ಶ್ರೀ ಬೀರಲಿಂಗೇಶ್ವರ ಪುರಾಣವನ್ನು ಪ್ರಥಮ ಬಾರಿಗೆ 9 ದಿನಗಳ ಕಾಲ ನಡೆಸಲಾಯಿತು. ಈ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸರ್ವಧರ್ಮ ಸಾಮೂಹಿಕ ವಿವಾಹಗಳು ನಡೆದವು. ಈ ಜಾತ್ರೆಯ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಗುರುಶಾಂತೇಶ್ವರ ಮಹಾಸ್ವಾಮಿಗಳು, ವಿರಕ್ತಮಠ ಶಲವಡಿ ಇವರು ವಹಿಸಿಕೊಂಡಿದ್ದರು. ಸಾನ್ನಿಧ್ಯ ಅಮ್ಮಯ್ಯನವರು, ಅಮೋಘಿಮಠ ಗುರುಸ್ವಾಮಿಗಳು ಹಿರೇಕುಂಬಿ. ಪುರಾಣ ಪ್ರವಚಕರು ಶ್ರೀ ಪಂಡಿತ್ ಪುಟ್ಟರಾಜ ಗುರುವರ್ಯರ ಶಿಷ್ಯಂದಿರಾದ ವೀರಯ್ಯ ಶಾಸ್ತ್ರಿಗಳು ಚರಂತಿಮಠ. ನಿತ್ಯ ಅಭಿಷೇಕ ನೇತೃತ್ವ ಶ್ರೀಶೈಲಯ್ಯ ಬ ಹಿರೇಮಠ. ಈ ಸಂದರ್ಭದಲ್ಲಿ ಮಾಂತಪ್ಪ ಕುರಹಟ್ಟಿ, ದೇವಪ್ಪ ಕಳ್ಳಿಮನಿ, ಮಾಜಿ ತಾಲೂಕ್ ಪಂಚಾಯತ್ ಡಿಎಫ್ ರೋಣದ್ ಮತ್ತು ಅಧ್ಯಕ್ಷ ವಿಸಿ ಪಾಟೀಲ್, ಶ್ರೀನಿವಾಸ್ ಮರಡ್ಡಿ, ಮುತ್ತಪ್ಪ ಚಿಮ್ಮನಕಟ್ಟಿ ಸೇರಿದಂತೆ ಧಾರವಾಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ವಿನೋದ್ ಅಸೂಟಿ, ಅರುಣ್ ಕುಮಾರ್ ಮಜ್ಜಿಗಿ, ಚಂದ್ರಶೇಖರ್ ಕಂಬಳಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಗುರುಪ್ರಸಾದ್ ಪಾಟೀಲ್, ಶಲವಡಿ ಗ್ರಾಮದ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷರು ಸೇರಿದಂತೆ ಸರ್ವ ಸದಸ್ಯರು, ಯುವ ಮಿತ್ರರು, ಶಲವಡಿ ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು. ವರದಿ ಮೆಹಬೂಬ್ ಸಾಬ್ ಅಣ್ಣಿಗೇರಿ, ಬಂಡಾಯ ಎಕ್ಸ್ಪ್ರೆಸ್ ನ್ಯೂಸ್, ನವಲ.